ಹಾಯ್, ನಮಸ್ಕಾರ, ಶರಣು ಹೊಳ್ಬಿದ್ದೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ಳೋಕ್ಕೂ ಮನ್ಸಾಗ್ತಾರೆ. ಯಾಕಂದರೆ ಇವಾಗ ನಡೆದಿರೋ ಇನ್ಸಿಡೆಂಟ್ಗೆ RCB ಗೆತ್ತು 18 ವರ್ಷ ಆದಮೇಲೆ ಅಂತ ಖುಷಿ ಪಡೋದು, ಅಥವಾ RCB match celebration ಮಾಡಿ ಸ್ಟೇಡಿಯಂ ಹತ್ರ ಹೋಗಿ 11 ಜನ ಪ್ರಾಣ ಕಳ್ಕೊಂಡಿದ್ದಾರಲ್ಲ, ಅವ್ರ ಬಗ್ಗೆ ಯೋಚನೆ ಮಾಡಿ ದುಃಖ ಪಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಅಷ್ಟೊಂದು ಕ್ರೇಜ್ ಬೇಕಿತ್ತಾ, ಬೇಕಾ ಜನಗಳಿಗೆ ಅಂತ. ಯಾಕಂದರೆ ಪ್ರಾಣ ಹೋಯ್ತು, ಸೊ ವಾಪಸ್ ಬರಲ್ಲ. ಸೊ ಅದೆಲ್ಲ ಗೊತ್ತಿರುತ್ತೆ ಅವ್ರಿಗೆ. ಮತ್ತು ಆ ಕ್ರೌಡಲ್ಲಿ ಆ ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಆ ಪೇರೆಂಟ್ಸ್ಗೂ ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಬೇಡವಾ? ಇವಾಗ ನೋಡಿ, ನಾವು ಟಿವಿಲಿ ಕೂತ್ಕೊಂಡು ಎಷ್ಟು ಆ್ಯಂಗಲಲ್ಲಿ ತೋರಿಸ್ತಾರೆ, ಎಷ್ಟು ಚಾನಲ್ ಇದೆ, ಇದರಲ್ಲಿ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸ್ಕ್ರೀನ್ ಚಾನಲ್ ಹಾಕಿ ನೋಡ್ಬೋದು. ಕ್ರಿಕೆಟ್ ಮ್ಯಾಚ್ ಕ್ರೇಜ್ ಇರ್ಬೋದು, ಒಪ್ಕೊತೀನಿ. ಬಟ್ ಆದರೆ ಪ್ರಾಣ ಕಳ್ಕೊಳ್ಳೋಂಥ ಕ್ರೇಜ್ ಏನಕ್ಕೆ ಬೇಕು ಜನಗಳಿಗೆ? ಸೊ ಅದು ನನ್ನ ಕ್ವಶನ್ನು. ಸೊ ಈಗ ಅಲ್ಲಿ ನಡೆದಿದ್ದ ಘಟನೆಗೆ ಕಾರಣ ಏನು ಕಾರಣ ಅಂದರೆ, 35,000 ಜನ ಕೂತ್ಕೊಳ್ಳೋ ಅಂಥ ಸ್ಟೇಡಿಯಂನಲ್ಲಿ 3 ಲಕ್ಷ 2.5ರಿಂದ 3 ಲಕ್ಷ ಜನ ಹೋಗಿದ್ದಾರೆ. ಸೊ ಆ ಇವೆಂಟ್ ಅಟೆಂಡ್ ಮಾಡೋದಕ್ಕೆ. ಸೊ ಇಲ್ಲಿರದ ಜಾಗ. ಸೊ ಪೊಲೀಸ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಮಿನಿಸ್ಟ್ರನ್ನ, ಸೊ ಇವಾಗ ಸದ್ಯಕ್ಕೆ ಈ ಇವೆಂಟ್ ಮಾಡೋದು ಬೇಡ ಅಂತ. ಬಟ್ ಅವರು ಕೇಳಿಲ್ಲ, ಬೈ ಫೋರ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಹಂಗಾಗಿ ಇವಾಗ ಏನಂದರೆ ಇಂಡೈರೆಕ್ಟಾಗಿ ಪೊಲೀಸ್ ಅವ್ರ ಮೇಲೆ ಹೇಳ್ತಾರೆ, ಅವ್ರದ್ದು ಮೇಂಟೆನೆನ್ಸ್ ಸರಿ ಇಲ್ಲ, ಅದು ಸರಿಯಾಗಿ ಇದು ಮಾಡಿಲ್ಲ ಅಂತ. ಬಟ್ ಇವಾಗ ನೋಡಿ, ಜಸ್ಟ್ ಯೋಚನೆ ಮಾಡಿ, 6,000 ಜನ ಪೊಲೀಸ್ ಇದ್ದಾರೆ, 2 ಲಕ್ಷ ಜನ ಫ್ಯಾನ್ಸ್ ಇದ್ದಾರೆ. ಹೆಂಗೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಸೊ ಚಾನ್ಸೇ ಇಲ್ಲ. ಸೊ ಇವ್ರಿಗೆ ಏನಾದರೂ ಟೈಮ್ ಸಿಕ್ಕಿದ್ರೆ ಕರೆಕ್ಟಾಗಿ ಬ್ಯಾರಿಕೇಡ್ ಹಾಕಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿ, ನೆಕ್ಸ್ಟ್ ಒಂದು ಪ್ಯಾರಲಲ್ ಆಗಿ ಒಂದು ರೋಲ್ ಬರೋ ಥರ ಏನೋ ಒಂದು ಪ್ಲ್ಯಾನ್ ಮಾಡ್ಬೋದಿತ್ತು. ಬಟ್ ಅದಕ್ಕೆಲ್ಲ ಟೈಮ್ ಸಿಗದೆ ಇರೋದ್ರಿಂದ ಅವ್ರ ಪೊಲೀಸವರು ಅದೇ ಹೇಳ್ತಾ ಇರೋದು. ನಿನ್ನೆ ರಾತ್ರಿಯಿಂದ ಬೆಳಗ್ಗೆ ತನಕನೂ ಸೆಲೆಬ್ರೇಟ್ ಮಾಡಿದ್ದಾರೆ ಜನಗಳು. ಸೊ ಮತ್ತೆ ತಕ್ಷಣ ಇವೆಂಟ್ ಆರ್ಗನೈಸ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೇಳದೆ ಇರೋದ್ರಿಂದ ಈ ಇನ್ಸಿಡೆಂಟ್ ನಡೆದಿದೆ. 11 ಜನ ಸತ್ತಿದ್ದಾರೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಆಗ್ತಾ ಇದೆ. ಬಟ್ ಇನ್ನೂ ಎಷ್ಟು ಜನ ಸೀರಿಯಸ್ ಆಗಿದ್ದಾರೆ, ಇನ್ನೆಷ್ಟು ಜನ ಸತ್ತಿದ್ದಾರೆ ಅದು ಗೊತ್ತಿಲ್ಲ. ಸೊ ತುಂಬ ಜನ ಮತ್ತೆ ಕೈ ಕಾಲು ಫ್ರ್ಯಾಕ್ಚರ್ ಆಗಿರೋದು ಆ ಥರ ತುಂಬ ಜನ ಇದ್ದಾರೆ. ಸೊ ಇದು ಎಲ್ಲಿಗೆ ಮುಟ್ಟುತ್ತೋ ಗೊತ್ತಿಲ್ಲ. ಸೊ ಅದಕ್ಕೆ ಆ್ಯಕ್ಚುಲಿ ಏನಂದರೆ, ಆರಾಮಾಗಿ ಮನೇಲಿ ನೋಡಿ. ನಿಮ್ಗೆ ಅಷ್ಟೊಂದು ಕ್ರೇಜ್ ಇತ್ತಾ, ನಿಮಗೆ ಒಂದು ಅಕ್ಕಪಕ್ಕದ ಫ್ಯಾಮಿಲಿಯವ್ರನ್ನೆಲ್ಲ ಕರ್ಕೊಂಡು ನಿಮ್ಮ ಜೊತೆ ಕೂರಿಸ್ಕೊಂಡು ಬೊಂಬಾಟಾಗಿ ಒಂದು TV ಹಾಕೊಂಡು ಮನೇಲಿ ಆರಾಮಾಗಿ ನೋಡ್ಬೋದಪ್ಪ. ಏನಕ್ಕೆ ಇವೆಲ್ಲ ರಿಸ್ಕ್ ತೊಗೊತೀರಾ? ಸೊ ಅದು ನನ್ನ ಕ್ವಶನ್. ರಿಸ್ಕ್ ಇಷ್ಟೊಂದು ಬೇಕಾ ಅಂತ, ಲೈಫ್ನ ಕಳ್ಕೊಳ್ಳೋ ಅಂಥ ರಿಸ್ಕ್ ಬೇಕಾ? ಇವಾಗ ಅವ್ರ ಚಿಕ್ಕ ಚಿಕ್ಕ ಹುಡುಗರು ಎಲ್ಲ ಸತ್ತೋಗಿರೋರು. ಸೊ ಅವ್ರ ಫ್ಯಾಮಿಲಿಯವ್ರಿಗೆ ಸಪೋರ್ಟ್ ಯಾರು? ಅದೇ CM ಹೋಗಿ ಆ್ಯಕ್ಚುಲಿ ಒಂದು 10 ಲಕ್ಷ ರೂಪಾಯಿ ನಾವು ಪರಿಹಾರಧನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸಿಗುತ್ತೆ. ಬಟ್ ಆದ್ರೂ ಅವರು ಎಷ್ಟೇ ಕೊಟ್ಟರು ಕಳ್ಕೊಂಡಿರೋ ಮಕ್ಕಳು ಸಿಗ್ತಾರ? ಸಿಗೋಕ್ಕೆ ಚಾನ್ಸೇ ಇಲ್ಲ. ಸೊ ಈ ಥರ ಎಲ್ಲ ಆದಾಗ ದಯವಿಟ್ಟು ಸ್ವಲ್ಪ ನೀವು ಆರಾಮಾಗಿ ರಿಲ್ಯಾಕ್ಸಾಗಿ ಮನೆಯಲ್ಲೇ ಇಟ್ಕೊಂಡು ಎಲ್ಲ ನೋಡಿ ಅಂತ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಸೊ ಮತ್ತು ಇದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ಎಷ್ಟು ಕ್ರೌಡ್ ಇದೆ, ಯಾವ ಥರ ಜನಗಳು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇದು ಈ ಇನ್ಸಿಡೆಂಟ್ ಆಗದೆ ಎಂಜಾಯ್ಮೆಂಟು ಕರೆಕ್ಟಾಗಿ ಕಂಪ್ಲೀಟ್ ಆಗಿದ್ರೆ ಇದು ಲೈಫ್ ಟೈಮ್ ತನಕ ಮೆಮೊರಿ ಆಗ್ತಿತ್ತು, ಅಂದರೆ ಹ್ಯಾಪಿ ಮೆಮೊರಿ. ಬಟ್ ಇವಾಗ ಆಗಿರೋ ಇನ್ಸಿಡೆಂಟಿಂದ ಏನಾಗ್ತಾ ಇದೆ ಅಂದರೆ ಅದೊಂಥರ ದುಃಖದ ಮೆಮೊರಿ ಆಗ್ತಾ ಇದೆ. ಜೈ ಬ್ಯಾಟು ಬೊಮ್ಮ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ take care, bye, have a fantastic and marvellous day. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಏನೇ ಹೊಸ ವಿಡಿಯೋ ಅಪ್ಲೋಡ್ ಮಾಡೋದು ನಮ್ಗೆ ಇಂಟಿಮೇಷನ್ ಸಿಗುತ್ತೆ. ನಿಮ್ಮದೊಂದು ಶೇರು ಮತ್ತು ಲೈಕ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಅದೆಲ್ಲ ನೋಡಿ ಹೆಂಗಿದೆ ಕ್ರೌಡು, ಹೆಂಗೆ ನಡೀತಾ ಇದೆ, ಫ್ಯಾನ್ ಬೇಸ್ ಹೆಂಗಿದೆ. ಒಂದು ಬಸ್ ಹೋಗ್ತಾ ಇದೆ, ಅದ್ರ ಮೇಲೆ ನಿಂತ್ಕೊಂಡು ಕಿರಿಸ್ತಾ ಇದ್ದಾರೆ. ಒಂದು ಮರ ಬಿಟ್ಟಿಲ್ಲ, ಮರದ ಮೇಲೆ ಹತ್ತಿ ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಇದೇ ಥರ ಫುಲ್ ಪಾಸಿಟಿವ್ ಆಗಿ ನಡೆದಿದ್ರೆ ಅದು ಮರೆಯೋ ಪರಿಸ್ಥಿತಿನೇ ಇರ್ತಿರಲಿಲ್ಲ. ಸೊ ಇದು ಸಿಹಿ ಘಟನೆಯಾಗಿ ಮುಗಿಬೋದಾಯ್ತು. ಬಟ್ ಏನಾಗ್ತಾ ಇದೆ ಅಂದರೆ ಇದು ಟ್ರಾಜಿಡಿಯಾಗಿ ಮುಗೀತು ಅಂತ ಹೇಳೋಕ್ಕೆ ಬೇಜಾರಾಗ್ತಾ ಇದೆ.